ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಯಾವ್ಯಾವು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಹೋದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣವಾ? ಮೊದಲನೇ ನೋಡಿ ಚಿಕ್ಕೋಡಿ, ಚಿಕ್ಕೋಡಿ. ಎರಡನೇ ಒಂದು ಲೋಕಸಭಾ ಕ್ಷೇತ್ರ ನೋಡಿ ಬೆಳಗಾವಿ. ಮೂರನೇ ಒಂದು ಲೋಕಸಭಾ ಕ್ಷೇತ್ರ ಬಾಗಲಕೋಟೆ. ಆ ನಂತರ ನಾಲ್ಕನೇ ನೋಡಿ ವಿಜಯಪುರ, ವಿಜಯಪುರ, ವಿಜಯಪುರ. ಐದನೇ ಕ್ಷೇತ್ರ ನೋಡಿ ಕಲಬುರಗಿ, ಕಲಬುರಗಿ. ಆ ನಂತರ ಆರನೇ ಕ್ಷೇತ್ರ ನೋಡಿ ರಾಯಚೂರು, ರಾಯಚೂರು. ಆ ನಂತರ ಬೀದರ್. ಎಂಟನೇದು ನೋಡಿ ಕೊಪ್ಪಳ. ಈಗ ಒಂಬತ್ತನೇ ನೋಡಿ ಬಳ್ಳಾರಿ. ಹತ್ತನೇದು ಹಾವೇರಿ. ಹನ್ನೊಂದನೇದು ಧಾರವಾಡ, ಧಾರವಾಡ. ಹನ್ನೆರಡನೇದು ಉತ್ತರ ಕನ್ನಡ. ಹದಿಮೂರನೇದು ದಾವಣಗೆರೆ. ಹದಿನಾಲ್ಕನೇದು ಶಿವಮೊಗ್ಗ. ಹದಿನೈದು ನೋಡಿ ಉಡುಪಿ ಚಿಕ್ಕಮಗಳೂರು, ಚಿಕ್ಕಮಗಳೂರು ಅಂತಕ್ಕಂಥದ್ದು. ಹದಿನಾರು ನೋಡಿ ಹಾಸನ, ಹದಿನಾರು ಹಾಸನ. ಹದಿನೇಳು ನೋಡಿ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ. ಆ ಅಂತ ನೋಡಿ ಹದಿನೆಂಟು ಚಿತ್ರದುರ್ಗ, ಚಿತ್ರದುರ್ಗ. ಆ ತುಮಕೂರು. ಇಪ್ಪತ್ತನೇದು ಮಂಡ್ಯ. ಇಪ್ಪತ್ತೊಂದನೇದು ಮೈಸೂರು. ಇಪ್ಪತ್ತೆರಡನೇ ಕ್ಷೇತ್ರ ಚಾಮರಾಜನಗರ, ಚಾಮರಾಜನಗರ ಅಂತಕ್ಕಂಥದ್ದು. ಇಪ್ಪತ್ತ್ಮೂರನೇ ನೋಡಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಅಂತ ನೋಡಿ ಬೆಂಗಳೂರು, ಬೆಂಗಳೂರು ಉತ್ತರ ಅಂತ ನೋಡಿ ಬೆಂಗಳೂರು ಸೆಂಟ್ರಲ್, ಸೆಂಟ್ರಲ್. ಇಪ್ಪತ್ತಾರನೇ ಕ್ಷೇತ್ರ ನೋಡಿ ಬೆಂಗಳೂರು ದಕ್ಷಿಣ, ಬೆಂಗಳೂರು ದಕ್ಷಿಣ. ಆ ನಂತರ ಇಪ್ಪತ್ತೇಳನೇ ಲೋಕಸಭಾ ಕ್ಷೇತ್ರ ನೋಡಿ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ. ಕೊನೆಯದು ನೋಡಿ ಇಪ್ಪತ್ತೆಂಟನೇದು ಕೋಲಾರ. ಓಕೆನಾ? ರೈಟ್. ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.